ಸೊ ಎಲ್ಲರಿಗೂ ನಮಸ್ಕಾರ. ಸೊ ಮೀಡಿಯಾ ಅವ್ರಿಗೆ ಎಲ್ಲ ಮೀಡಿಯಾದವ್ರಿಗೆ ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಅಮೃತ ಅಂತ. ಸೊ ಈ ಪಾತ್ರ ನನಗೆ ಬಂದ್ಬಿಟ್ಟು don't care girl ಥರ ಇರ್ತೀನಿ ಪೂರ್ತಿ ಸಿನಿಮಾದಲ್ಲಿ. ಸೊ ಯಾರನ್ನೂ ಕೇರ್ ಮಾಡಲ್ಲ ಅನ್ನೋ ಪಾತ್ರ. ಸೊ ಈ ಸಿನಿಮಾ ನನಗೆ ತುಂಬಾ ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಈ ಸಿನಿಮಾಕ್ಕೆ ನನಗೆ ತುಂಬ ಅಪ್ರೋಚ್ ಬಂತು. ಲೈಕ್ ಶೇಖರ್ ಸರ್ ನನಗೆ ಅಪ್ರೋಚ್ ಮಾಡಿದರು. ಆಮೇಲೆ ಡೈರೆಕ್ಟರ್ ಸರ್ ನಂಬಿ ನನಗೆ ಈ ಪ್ರಾಜೆಕ್ಟ್ ಕೊಟ್ಟಿದ್ದಕ್ಕೆ thank you so much. ಹಾಗೆ ಪ್ರೊಡ್ಯೂಸರ್ಸ್ ಅವರು ಅಷ್ಟೇ. ಸೊ ನನ್ನ ನಂಬಿ ಈ ಒಂದು ಪಾತ್ರ ಕೊಟ್ಟಿದ್ದಾರೆ. ಸೊ ಆ ನಂಬಿಕೆನ ನಾನು ಉಳಿಸಿ ಈ ಪಾತ್ರನ ಆ, ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡ್ತೀನಿ. Thank you.
ನಿಮ್ಮ ಹಿನ್ನೆಲೆ ಏನು?
ಸೊ ಹಿಂದೆ ನಾನು ಆ, ಕಾಲಗತ ಅಂತ ಒಂದು ಸಿನಿಮಾ ಮಾಡಿದೆ, ಕಲಾತ್ರ ಅಂತ ಒಂದು ಸಿನಿಮಾ ಮಾಡಿದೆ ಆ್ಯಸ್ ಅ ಲೀಡ್ ಕ್ಯಾರೆಕ್ಟರ್ ಆಗಿ. ಸೊ ಇದು ನನ್ನ ಮೂರನೇ cinema as a lead character ಆಗಿ ಮಾಡ್ತಾ ಇರೋದು. ಅದಕ್ಕಿಂತ ಮುಂಚೆ ಸೀರಿಯಲ್ಸು, ಸಿನಿಮಾಗಳು ಮಾಡಿದ್ದೀನಿ, ಆ್ಯಸ್ ಅ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೆ. ಸೊ ಇದು ನನ್ನ ಮೂರನೇ cinema as a lead character ಆಗಿ ಮಾಡ್ತಾ ಇರೋದು.
ಧನ್ಯವಾದಗಳು. ತಾಳಿಕೋಟೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.